ಸಿದ್ಧರಿದೆ.
RSSನ ಗೂಂಡಾಗಳಿಗೆ, RSSನ ಗೂಂಡಾಗಳಿಗೆ, ಕೊಲೆ ಬೆದರಿಕೆ ಹಾಕುತ್ತಿರುವ RSSನ ಗೂಂಡಾಗಳಿಗೆ,
ಏಯ್
ದೇಶದ್ರೋಹಿ ಸಂಘಟನೆ RSS ಗೂಂಡಾಗಳಿಗೆ
ಏಯ್, ಉಳಿಸಿ ಉಳಿಸಿ ಸಂವಿಧಾನ ಉಳಿಸಿ. ಆದ್ರೆ
ಉಳಿಸಿ ಉಳಿಸಿ
ಉಳಿಸಿ ಉಳಿಸಿ ಉಳಿಸಿ ಉಳಿಸಿ ಉಳಿಸಿ
ಸಂವಿಧಾನ ಉಳಿಸಿ. ಹಿಂದೆ ಬಾರೋ ಬಿಡಪ್ಪ, ಈ ಕಡೆ ಬಾಪ.
ಉಳಿಸಿ ಉಳಿಸಿ.
ಉಳಿಸಿ ಉಳಿಸಿ ಉಳಿಸಿ. ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ.
ಧ್ವನಿ ಎಲ್ಲವರೆಗೂ ಹೋಗ್ಬೇಕಲ್ಲ ಸರ್. ಡೂಪ್ಲಿ ಡೂಪ್ಲಿಕೇಟ್ ಫೋನ್ ಗಳಿಗೆಲ್ಲ ಹೋಗ್ಬೇಕಲ್ಲ ಒರಿಜಿನಲ್ ವಾಯ್ಸ್ ಎಲ್ಲ.
ಪ್ರಿಯಾಂಕಾ ಖರ್ಗೆ ಅವ್ರಿಗೆ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ, ಖರ್ಗೆ ಅವ್ರಿಗೆ.
ಹಾ, ಓಕೆ ಸರ್. ಹಾ, ಖಂಡಿತ.
ನಾವಿದ್ದೇವೆ, ನಾವಿದ್ದೇವೆ,
ನಿಮ್ಮೊಂದಿಗೆ ನಾವಿದ್ದೇವೆ,
ನಾವಿದ್ದೇವೆ, ನಾವಿದ್ದೇವೆ, ನಾವಿದ್ದೇವೆ, ನಾವಿದ್ದೇವೆ.
ನಿಮ್ಮೊಂದಿಗೆ ನಾವಿದ್ದೇವೆ, ನಾವಿದ್ದೇವೆ.
ಏನಿಲ್ಲ ಸರ್, ಎಲ್ಲ ಕಾರ್ಯಕರ್ತರೆಲ್ಲ ನಿಮ್ಮೊಂದಿಗೆ ಇದ್ದಾರೆ.
ನೀವು ಯಾವಾಗ್ಲೂ ನನ್ನ ಜೊತೆ ಇದ್ದೀರಲ್ಲ.
ನೆ- ಖಂಡಿತ ಇನ್ನೂ ಜಾಸ್ತಿ ಈಗ ಯಾವ ತರ ಪ್ರಾಣ ತ್ಯಾಗಕ್ಕೂ ಎಲ್ಲ ಕಾರ್ಯಕರ್ತರು ಸಿದ್ಧರಿದೆ.
RSSನ ಗೂಂಡಾಗಳಿಗೆ, RSSನ ಗೂಂಡಾಗಳಿಗೆ, ಕೊಲೆ ಬೆದರಿಕೆ ಹಾಕುತ್ತಿರುವ RSSನ ಗೂಂಡಾಗಳಿಗೆ,
ಏಯ್
ದೇಶದ್ರೋಹಿ ಸಂಘಟನೆ RSS ಗೂಂಡಾಗಳಿಗೆ
ಏಯ್, ಉಳಿಸಿ ಉಳಿಸಿ ಸಂವಿಧಾನ ಉಳಿಸಿ. ಆದ್ರೆ
ಉಳಿಸಿ ಉಳಿಸಿ
ಉಳಿಸಿ ಉಳಿಸಿ ಉಳಿಸಿ ಉಳಿಸಿ ಉಳಿಸಿ
ಸಂವಿಧಾನ ಉಳಿಸಿ. ಹಿಂದೆ ಬಾರೋ ಬಿಡಪ್ಪ, ಈ ಕಡೆ ಬಾಪ.
ಉಳಿಸಿ ಉಳಿಸಿ.
ಉಳಿಸಿ ಉಳಿಸಿ ಉಳಿಸಿ.
ಪ್ರಿಯಾಂಕಾ ಖರ್ಗೆ ಅವ್ರಿಗೆ
ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ.
ಧ್ವನಿ ಎಲ್ಲವರೆಗೂ ಹೋಗ್ಬೇಕಲ್ಲ ಸರ್. ಡೂಪ್ಲಿ ಡೂಪ್ಲಿಕೇಟ್ ಫೋನ್ ಗಳಿಗೆಲ್ಲ ಹೋಗ್ಬೇಕಲ್ಲ ಒರಿಜಿನಲ್ ವಾಯ್ಸ್ ಎಲ್ಲ.
ಪ್ರಿಯಾಂಕಾ ಖರ್ಗೆ ಅವ್ರಿಗೆ, ಪ್ರಿಯಾಂಕಾ ಖರ್ಗೆ ಅವ್ರಿಗೆ, ಖರ್ಗೆ ಅವ್ರಿಗೆ.
ಹಾ, ಓಕೆ ಸರ್. ಹಾ, ಖಂಡಿತ.
ನಾವಿದ್ದೇವೆ, ನಾವಿದ್ದೇವೆ,
ನಿಮ್ಮೊಂದಿಗೆ ನಾವಿದ್ದೇವೆ,
ನಾವಿದ್ದೇವೆ, ನಾವಿದ್ದೇವೆ, ನಾವಿದ್ದೇವೆ, ನಾವಿದ್ದೇವೆ.
ನಿಮ್ಮೊಂದಿಗೆ ನಾವಿದ್ದೇವೆ, ನಾವಿದ್ದೇವೆ.